Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾ ಮಾಡ್ತಾ ಇರೋ ರೆಸಿಪಿ ಯಾವುದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ಬರ್ರಿ, ಈಗ ನಾನು ಮೀಡಿಯಮ್ ಸೈಜ್ದು 2 ಆಲೂಗಡ್ಡಿನ ತೊಗೊಂಡೇನಿ ರೀ. ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು ರೀ. ನಾನು 2 ಆಲೂಗಡ್ಡಿದು ಮಾತ್ರ ಮಾಡಾತ್ತೀನಿ ರೀ. ನೀವು ಮನ್ಯಾಗ ಎಷ್ಟು ಜನ ಇರ್ತೀರಿ ನೋಡ್ಕೊಂಡು ನೀವು ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಳ್ಬೋದು ರೀ. ನಾನು ಮಾತ್ರ ಇಲ್ಲ 2 ಆಲೂಗಡ್ಡೆ ಮಾತ್ರ ತೊಗೊಂಡೇನಿ ರೀ. ನೋಡಿರಿ, ಈಗ ಆಲೂಗಡ್ಡಿನ ನಾನು ತೊಳೆದು ಕಾಸ ಇಟ್ಕೊಂಡಿದ್ದೀನಿ ರೀ. ಮ್ಯಾಲೆ ಸೊಪ್ಪಿನ ಪೂರ್ತಿ ಕಂಪ್ಲೀಟಾಗಿ ಮ್ಯಾಲಿದೆಲ್ಲ ನಾನು ಸೊಪ್ಪಿನ ತೊಗೊಂಬಿಡ್ತೀನಿ ರೀ. ನೀಟಾಗಿ ಅದು ಎಷ್ಟು ಉಳಿದಂಗೆ ನಾನು 2 ಆಲೂಗಡ್ಡಿನ ನೀಟಾಗಿ ಎಷ್ಟು ಉಳಿಬಾರ್ದು ರೀ ಅದು, ಆ ಥರ ನೀಟಾಗಿ ತೊಳ್ಕೊಂಬಿಡ್ತೀನಿ ರೀ. ಸೊಪ್ಪು ಎಲ್ಲ ತೊಳ್ಕೊಂಬಿಡ್ತೀನಿ ರೀ. ಸೊಪ್ಪು ಎಲ್ಲ ತೊಕ್ಕೊಂಡು ನಾನು ನೋಡಿರಿ, ಈಗ 2 ಆಲೂಗಡ್ಡಿನ ಪೂರ್ತಿ ಕಂಪ್ಲೀಟಾಗಿ ಅದ್ರ ಮೇಲೆ ಎಷ್ಟು ಸೊಪ್ಪಿಲ್ಲಾರ್ದಂಗೆ ತೆಗೆದ್ಬಿಟ್ಟೀನಿ ರೀ. ಈಗ ನೋಡಿರಿ, ಎರ್ಚು ಮನೆಗೆ ನಾನು ಎರ್ಚ್ತೀನಿ ರೀ. ಇದ್ರೊಳಗೆ ಸ್ವಲ್ಪ ಸಣ್ಣದನು ಬರುತ್ತೆ ರೀ, ಒಂದು ದೊಡ್ಡದು ಬರುತ್ತೆ. ನಾನೀಗ ದೊಡ್ಡದಕ್ಕೆ ಓಲಿಂದಕ್ಕೆ ನಾನು ಆಲೂಗಡ್ಡಿನ ತುರ್ಕೊಳಕತ್ತೀನಿ ರೀ. ಇದು ಯಾಕೆ ಅತಿ ಸಣ್ಣ ತೊಗೊಂಬಿಟ್ರೆ ಅತಿ ತೆಳ್ಳಗೆ ಬರುತ್ತೆ ರೀ, ಅದು ಸರಿ ಆಗಂಗಿಲ್ಲ. ಹಂಗಾಗಿ ಸ್ವಲ್ಪ ದೊಡ್ಡ ಕಣ್ಣಿಂದ್ರಾಗ ನಾವು ಈ ಸೈಜು ನಾವು ಎಲ್ಲದ್ರಾಗೂ ಸಿಗ್ತಾವೆ ರೀ, ದೊಡ್ಡವು ಸಿಗ್ತಾವೆ, ಸಣ್ಣವು ಸಿಗ್ತಾವೆ. ಆಲ್ಮೋಸ್ಟು ಎಲ್ಲರ ಮನ್ಯಾಗೂ ಇರತ್ತವೆ ರೀ. ಈಗ ನೋಡಿರಿ, ನಾನು ನೀಟಾಗಿ ಅದನ್ನು ತುರ್ಕೊಂಡೇನಿ ರೀ. ಇದ್ರೊಳಗಿಂದ ಈಗ ನಾನು ಪೂರ್ತಿ ಏನು ಎರ್ದು ಇಟ್ಕೊಂಡಿನಲ್ಲ ರೀ, ಕಂಪ್ಲೀಟಾಗಿ ಅದರೊಂದು ಆಲೂಗಡ್ಡೆ ಟಾರ್ಚು ಪೂರ ಹೋಗ್ಬೇಕು ರೀ, ಎಷ್ಟು ಉಳ್ಕೋಬಾರ್ದು ರೀ. ಈಗ ನೋಡಿರಿ, ಅದು ಎಷ್ಟು ಟಾರ್ಚ್ ಐತೆ ಅಂತ ನೋಡಿರಿ. ಹಂಗಾಗಿ ಅದನ್ನು ನಾವು ಒಂದು 2-3 ಸರಿ ನಾವು ನೀರು ಹಾಕಿ ಕಂಪ್ಲೀಟು ವಾಶ್ ಮಾಡ್ಕೋಬೇಕು ರೀ. ಟಾರ್ಚು ಎಷ್ಟು ಉಳಿಲಾರ್ದಂಗೆ ಒಂದು 2-3 ಸಲ ನಾವು ಪೂರ್ತಿ ನೀರು ಹಾಕಿ ಕರೆಕ್ಟಾಗಿ ಇದನ್ನು ತೊಳ್ಕೊಬೇಕಾಗತ್ತೆ ರೀ. ಟಾರ್ಚ್ ಎಷ್ಟು ಉಳಿಬಾರ್ದು ರೀ. ಈಗ ನೋಡಿರಿ, ನೀರು ಬೆಳ್ಳಗೆ ಕಾಣಿಸ್ತೈತೆ ನೋಡಿರಿ, ಒಂಥರ ಬುರುಗ್ ಬುರುಗ್ ಕಾಣಿಸುತ್ತೆ ನೋಡಿರಿ, ಅದು ಎಷ್ಟು ಇರಬಾರ್ದು ರೀ. ಈಗ ನೋಡಿರಿ, ನಾನು 2-3 ಸಲ ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡೀನಿ ರೀ. ಈಗ ನೋಡಿರಿ, ನಾನು ನೀರು ತೆಗೆದು ನಿಮ್ಗೆ ತೋರ್ಸಾತ್ತೀನಿ ರೀ. ಕೈಯಾಗನ ಹಾಕ್ಕೊಂಡು ಹಾಕ್ಕೊಂಡು ತೋರ್ಸಾತ್ತೀನಿ ನೋಡಿರಿ. ವೈಟ್ ಕಲರ್ ಮೇಲೆ ಎಷ್ಟು ಬುರುಗು ಏನೂ ಇಲ್ಲ ರೀ, ಪೂರ ಕಂಪ್ಲೀಟಾಗಿ ಹೋಗೈತ್ರಿ. ಈ ಥರ ಟಾರ್ಚ್ ಹೋಗುವರೆಗೂ ತೊಳ್ಕೊಬೇಕ್ರಿ. ಆಮೇಲೆ ಸ್ವಲ್ಪ ಉಗುರು ಬೆಚ್ಚಿನ ನೀರಾಗ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಒಂದು 2 ನಿಮಿಷ ಮಾತ್ರ ನಾನು ಬಿಸಿನೀರಾಗ ಬಿಡ್ತೀನಿ ರೀ. ನೀರು ಭಾಳನ ಕಾದಿರಬಾರ್ದು ರೀ, ಸ್ವಲ್ಪ ಉಗುರು ಬೆಚ್ಚಗೆ ಕಾಯ್ಬೇಕು ರೀ. ಯಾಕಂದ್ರೆ ಆಲೂಗಡ್ಡೆ ತೆಳ್ಳಗೆ ಇರುತ್ತೆ ನೋಡಿರಿ, ನಾವು ಈಗ ತುರ್ಕೊಂಡಿವಲ್ಲ ರೀ, ಹಂಗಾಗಿ ಅದು ತೆಳ್ಳಗೆ ಇರುತ್ತೆ ರೀ. ಅದಕ್ಕಾಗಿ ನಾವು ಉಗುರು ಬೆಚ್ಚಗೆ ನೀರಾಗ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಒಂದು 2ರಿಂದ 3 ನಿಮಿಷ ಮಾತ್ರ ನಾನು ನೀರಾಗ ಬಿಡ್ತೀನಿ ರೀ. ಭಾಳೊತ್ತು ಬಿಡೋಂಗಿಲ್ಲ. ದಪ್ಪಿತ್ತಂದ್ರೆ ಸ್ವಲ್ಪ ನೀರು ಹೆಚ್ಚಿಗೆ ಕಾಸ್ಕೊಂಡು ಇಡಬೇಕಾಗತ್ತೆ ರೀ. ಇದು ನೀರು ನಾವು ಅದು ತೆಳ್ಳಗೆ ಇರೋದ್ರಿಂದ ಸ್ವಲ್ಪ ಉಗುರು ಬೆಚ್ಚಗೆ ನೀರಾಗ ಒಂದು 2ರಿಂದ 3 ನಿಮಿಷ ಬಿಟ್ಟು ಈಗ ನಾನು ಒಂದು ಕಾಟನ್ ಟವಲ್ ತೊಗೊಂಡೇನಿ ರೀ. ಅದ್ರೊಳಗೆ ಇದನ್ನು ಹಾಕಿ ಸ್ವಲ್ಪ ಹೊತ್ತು ನೀರು ಅದು ಹೋಗಕ್ಕೆ ನಾವು ಒಣಾಕೋಬೇಕಾಗತ್ತೆ ರೀ. ಕಂಪ್ಲೀಟಾಗಿ ನೀರಿಂದು ಎಲ್ಲ ಹೋಗ್ಬೇಕಾಗತ್ತೆ ರೀ ಅದ್ರಾಗ. ಹಂಗಾಗಿ ನಾನು ಒಂದು ಕಾಟನದ್ದು ಟವಲು ಹಾಕ್ಕೊಂಡೀನಿ ನೋಡಿರಿ. ಅದ್ರೊಳಗೆ ನಾನು ಇದ್ರಾಗ ಏನು ಬಿಸಿನೀರಾಗ ಆಲೂಗಡ್ಡೆ ಹೆರ್ಚಿಟ್ಟಿದ್ನಲ್ಲ ರೀ, ಅದನ್ನು ತಗೊಂಡು ಈ ಟವಲ್ ಒಳಗೆ ಹಾಕ್ಕೊಳ್ತೀನಿ ರೀ. ನೀರಾಗಂತೂ ಭಾಳ ಹೊತ್ತು ಬಿಡಕ್ಕೆ ಹೋಗ್ಬೇಡ್ರಿ, 2ರಿಂದ 3 ನಿಮಿಷ ಆದ್ರೆ ಕರೆಕ್ಟ್ ಆಗತ್ತೆ ರೀ. ಅದಕ್ಕೆ ಹೆಚ್ಚಿಗೆ ಬಿಡೋ ಅವಶ್ಯಕತೆಯೂ ಇಲ್ಲ, ನೀರು ಭಾಳ ಕಾಸ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ ರೀ. ಸ್ವಲ್ಪ ಉಗುರು ಬೆಚ್ಚಗೆ ಇದ್ರೆ ಸಾಕು. ಯಾಕೆ ಒಂದೇ ಥರ ನಾವು ತಿಂದು ತಿಂದು ಬೇಜಾರಾಗಿರುತ್ತಲ್ಲ ರೀ, ಒಂದೊಂದು ಸಲ ಅದ್ರೊಳಗನ ವೆರೈಟಿನ ನಾವು ಮಾಡ್ಕೊಂಡ್ರೆ ತಿನ್ನಕ್ಕೂ ಇಷ್ಟ ಆಕೈತೆ ರೀ, ಮತ್ತು ಸ್ವಲ್ಪ ಒಂದು ವೆರೈಟಿನೂ ಅನ್ಸುತ್ತೆ ರೀ. ಹಂಗಾಗಿ ನಾವು ಆಲೂಗಡ್ಡೆಯಾಗ ಏನು ಯಾವ ಥರ ಸ್ನ್ಯಾಕ್ಸ್ ಬೇಕಾದ್ರೂ ರೆಡಿ ಮಾಡ್ಕೋಬೋದು ರೀ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ನಾವು ಆಲೂಗಡ್ಡೆಯಾಗ ಏನು ಬೇಕಾದ್ರೂ ಮಾಡ್ಕೋಬೋದು ರೀ. ಈಗ ನೋಡಿರಿ, ನಾನು ಕಾಟನ್ ಟವಲ್ಯಾಗ ಎಷ್ಟಾಗುತ್ತೋ ಅಷ್ಟು ತೆಳ್ಳಗನ ನಾನು ಪೂರ್ತಿ ಅದನ್ನು ಹಾಕ್ಕೊಂಡೇನಿ ರೀ. ಪೂರ ಕಂಪ್ಲೀಟಾಗಿ ತೆಳ್ಳಗೆ ಅಗಲಕ ಮಾಡಿ ಹಾಕ್ಕೊಂಡು ಮ್ಯಾಲೆ ಒಂದು ಟವಲ್ನ ಹಾಕ್ತೀನಿ ರೀ ನಾನು ಕಾಟನದ್ದು. ಯಾಕಂದ್ರೆ ಪೂರ ಕಂಪ್ಲೀಟಾಗಿ ನೀರು ಎಷ್ಟು ಇರಬಾರ್ದು ರೀ ಅದು. ಹಂಗಾಗಿ ನಾನು ಬುಡಕ್ಕೊಂದು ಮ್ಯಾಲೊಂದು ಟವಲ್ನ ಕಾಟನ್ ಟವಲ್ನ ಹಾಕಿ ಈಗ ಒಣ್ಗಾಕ ಬಿಡ್ತೀನಿ ರೀ. ಒಣ್ಗಾಕ ಬಿಸ್ಲಿಗೆ ಏನಿಲ್ಲ ರೀ, ಅಲ್ಲೇ ನಾನು ಒಂದು 15 ನಿಮಿಷ ರೀ, 15 ನಿಮಿಷ ಬಿಟ್ಟ ಮೇಲೆ ನಾವು ಮ್ಯಾಲೆ ಹಾಕಿದ ವಸ್ತ್ರ ತೆಗೆದು ನೋಡಿದ್ರೆ ಈ ಥರ ನೀರಿನ ಅಂಶ ಎಷ್ಟು ಇರಬಾರ್ದು ರೀ ಅದ್ರೊಳಗೆ. ಈಗ ನೋಡಿರಿ, ನಾನು ಒಂದು ಪ್ಲೇಟಿಗೆ ಹಾಕಿ ನಿಮ್ಗೆ ತೋರ್ಸಾತ್ತೀನಿ ನೋಡಿರಿ. ಈಗ ರೀ ಎಷ್ಟು ನೀರಿನ ಅಂಶ ಇಲ್ಲ ರೀ ಪೂರ. ಇಲ್ಲೇ ನಾನು ಅದನ್ನು ಹಾಕಿ ಸೈಡಿಗೆ ಸರಿಸಿನೂ ನಿಮ್ಗೆ ತೋರ್ಸಿದ್ದೀನಿ ರೀ. ಕಂಪ್ಲೀಟಾಗಿ ನೀರೆಲ್ಲ ಅದ್ರೊಳಗೆ ಟವಲ್ಯಾಗ ಹೀರ್ಕೊಂಡೈತ್ರಿ, ಎಷ್ಟು ನೀರಿನ ಅಂಶ ಇಲ್ಲ ರೀ. ಈಗ ನಾನು ಅದನ್ನು ತೊಗೊಂಡು ಒಂದು ಸ್ಟೀಲಿನ ಗಂಗಾಳಕ್ಕೆ ಹಾಕ್ಕೊಳತ್ತೀನಿ ರೀ. ನೀಟಾಗಿ ಎಷ್ಟು ನೀರಿಲ್ಲ ನೋಡಿರಿ. ಇದನ್ನು ಒಂದು 15 ನಿಮಿಷ ಬಿಡಬೇಕಾಗತ್ತೆ ರೀ. 15-20 ನಿಮಿಷ ಬಿಟ್ಟರು ಚಲೋನ ರೀ. ಯಾಕಂದ್ರೆ ನೀರಿನ ಅಂಶ ಪೂರ್ತಿಯಾಗಿ ಹೋಗ್ಬೇಕಾಗತ್ತೆ ರೀ ಅದ್ರೊಳಗೆ. ಈಗ ನೋಡಿರಿ, ನಾನು ಟವಲ್ಯಾಗ ಏನು ಕಾಟನ್ ಟವಲ್ಯಾಗ ಒಣಕಿದ್ನಲ್ಲ ರೀ, ಅಷ್ಟು ಈಗ ತೊಕ್ಕೊಂಡೇನಿ ರೀ. ತೊಕ್ಕೊಂಡು ಒಂದು 15ರಿಂದ 20 ನಿಮಿಷ ನಾನು ಈಗ ಫ್ರಿಜ್ಜಿಗೆ ಇಟ್ಕೊಂಡ್ಬಿಡ್ತೇನೆ ರೀ.
ಈಗ ನೋಡಿರಿ, ನಾನು 15 ನಿಮಿಷ ಆದಮೇಲೆ ತೊಕ್ಕೊಂಡೇನಿ ರೀ. ಇದನ್ನು ಫ್ರಿಜ್ಜಿನಾಗ ಇಟ್ಟು 15 ನಿಮಿಷ ಆದ ನಂತರ ನಾನು ನಿಮ್ಗೆ ತೆಗೆದು ತೋರ್ಸಾತ್ತೀನಿ ರೀ. ಈಗ ನೋಡಿರಿ, 15 ನಿಮಿಷ ಆಗ್ಯಾವು. ನಾನು ಇವನ್ನ ಈಗ ಎಣ್ಣೆಯೊಳಗೆ ಹಾಕಿ ಫ್ರೈ ಮಾಡ್ಕೋತೀನಿ ರೀ. ಸ್ನ್ಯಾಕ್ಸ್ ಮಾತ್ರ ಭಾಳ ರುಚಿ ಆಕೈತ್ರಿ. ಈಗ ನೋಡಿರಿ, ನಾನು ಎಣ್ಣೆ ಕಾದೈತ್ರಿ. ಈಗ ಎಣ್ಣೆ ಒಳಗೆ ಇದನ್ನು ಹಾಕ್ಕೊಂಡು ಕರೆಕ್ಟಾಗಿ ಫ್ರೈ ಮಾಡ್ಕೋತೀನಿ ರೀ. ಫ್ರೈ ಮಾಡ್ಕೊಳ್ಳೋ ಮುಂದಾಗ ಗ್ಯಾಸು ಮೀಡಿಯಮ್ದಾಗ ಇರ್ಬೇಕು ರೀ. ಅತಿ ಜೋರುನೂ ಅಲ್ಲ, ಅತಿ ಸಣ್ಣನೂ ಅಲ್ಲ, ಮೀಡಿಯಮ್ದಾಗ ಇರ್ಬೇಕು ರೀ. ಈಗ ನೋಡಿರಿ, ನಾನು ಎಣ್ಣೆಯಾಗ ಅವ್ನ ಹಾಕ್ಕೊಂಡೆಲ್ರಿ. ಹಾಕಿದ ಕೂಡಲೇ ಜಲ್ದಿ ಫ್ರೈ ಆಗಲ್ಲ ರೀ ಅದು. ಸ್ವಲ್ಪ ತಾದ್ಮೇಲೆ ಅದು ಕ್ರೆಸಿಪಿಯಾಗಿ ಬರುತ್ತೆ ರೀ. ಅಲ್ಲಿ ತನಕ ನಾವು ಅವಾಗವಾಗ ಕೈ ಆಡಿಸ್ಕೊತ ಇರಬೇಕಾಗತ್ತೆ ರೀ. ಈ ಥರ ಮಾಡೋದ್ರಿಂದ ಸ್ನ್ಯಾಕ್ಸ್ ಮಾತ್ರ ಟೇಸ್ಟು ಚಲೋ ಆಕ್ಕವ್ರಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ನಿಮಗೂ ಗೊತ್ತಾಕೈತಿ. ಆರ ಮಾಡ್ಬೇಕಾರೆ ಪರ್ಫೆಕ್ಟಾಗಿ ನಾವು ಫಸ್ಟಿಗೆ ಅದನ್ನು ಯಾವ ಥರ ಮಾಡ್ಬೇಕಂತ ಪರ್ಫೆಕ್ಟಾಗಿ ನೋಡಿಕೊಂಡು ಮಾಡ್ಬೇಕು ರೀ. ಹಂಗೆ ಸಡನ್ಲಿ ನಾವು ಎರ್ಚಿ ಮಾಡ್ತೀವಿ ಅಂದ್ರೆ ಆಗಂಗಿಲ್ಲ ರೀ. ನೋಡಿರಿ, ಈಗ ಕರೆಕ್ಟಾಗಿ ಫ್ರೈ ಆಗೈತೆ ನೋಡಿರಿ. ಭಾಳ ಕ್ರೆಸಿಪಿಯಾಗಿನೂ ಬರುತ್ತೆ ರೀ, ಟೇಸ್ಟೂ ಚಲೋ ಇರುತ್ತೆ ರೀ. ನಾವು ಮಾಡ್ಬೇಕಾರೆ ಪರ್ಫೆಕ್ಟಾಗಿ ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಇನ್ನು ಉಳ್ದಿದ್ದೂ ನಾನು ಅದೇ ರೀತಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ತೊಕ್ಕೊಂಡೀನಿ ರೀ. ಈಗ ಅದ ಕಾದ ಎಣ್ಣೆಗನ ನಾನು ಸ್ವಲ್ಪ ಕರಿಬೇವು ಹಾಕ್ಕೋತೀನಿ ರೀ. ಯಾಕೆ ಹೆಂಗಾರು ಎಣ್ಣೆ ಕಾದಿರುತ್ತಲ್ಲ ರೀ, ಅದ್ರೊಳಗನ ನಾನು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾನು ಅದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಯಾಕಂದ್ರೆ ಅದಕ್ಕೆ ಕರ್ದಿದ್ದಷ್ಟು ಎಣ್ಣೆ ರೀ, ನಾವು ಎಣ್ಣೆ ಒಳಗೆ ಒಗ್ಗರಣೆ ಹಾಕ್ಕೊಂಡು ಕಲಸೋ ಅವಶ್ಯಕತೆ ಏನು ಬರಂಗಿಲ್ಲ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಶೇಂಗಾ ಕೂಡ ಅದ್ರೊಳಗೆ ಎಣ್ಣೆಯಾಗ ಫ್ರೈ ಮಾಡ್ಕೋತೀನಿ ರೀ. ಟೇಸ್ಟ್ ಮಾತ್ರ ಭಾಳ ಚಲೋ ಇತ್ತು ರೀ. ನಾನು ಮಾಡಿ ನೋಡಿದ್ದೀನಿ ರೀ. ನಮ್ಮ ಮನ್ಯಾಗಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು ರೀ. ಒಂದು ಸಲ ನೀವು ಟ್ರೈ ಮಾಡಿರಿ, ಹೆಂಗಾಯ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡಿರಿ, ನಾನು ಶೇಂಗಾ ಕೂಡ ಕರೆಕ್ಟಾಗಿ ಎಣ್ಣೆಗ ಫ್ರೈ ಮಾಡ್ಕೊಳ್ತೀನಿ ರೀ. ಫ್ರೈ ಮಾಡ್ಕೊಂಡು ಇಲ್ಲೇ ಒಂದು ಪ್ಲೇಟಿಗೆ ನಾನು ಸ್ವಲ್ಪ ಒಂದು ಸ್ಪೂನ್ನಾಗಷ್ಟು ಕೆಂಪು ಖಾರದ ಪುಡಿ ತೊಗೊತೀನಿ ರೀ. ಸ್ವಲ್ಪ ಉಪ್ಪು ಕೂಡ ಹಾಕ್ಕೋತೀನಿ ರೀ. ಯಾಕೆ ಮೊದ್ಲು ನಾವು ಬಿಸಿನೀರಾಗ ಉಪ್ಪು ಹಾಕಿ ಅದನ್ನು ಆಲೂಗಡ್ಡೆ ಹೆರ್ದು ಹಾಕಿರ್ತೀವಲ್ಲ ರೀ, ಉಪ್ಪು ಹೀರ್ಕೊಂಡಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು ರೀ. ಈಗ ನೋಡಿರಿ, ನಾನು ಸ್ವಲ್ಪ ಎಣ್ಣೆ, ಉಪ್ಪು, ಸ್ವಲ್ಪ ಖಾರ, ಶೇಂಗಾ ಮಿಕ್ಸ್ ಮಾಡಿ ಈಗ ನಾ ಆಲೂಗಡ್ಡೆ ಏನು ಫ್ರೈ ಮಾಡಿ ಇಟ್ಕೊಂಡ್ನಲ್ಲ ರೀ, ಅದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿರಿ, ಈಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ಅದನ್ನು ತೋರ್ಸಾತ್ತೀನಿ ರೀ. ಎಷ್ಟು ನೀಟಾಗಿ ಬಂದವ್ರಿ, ಫುಲ್ಲು ಕ್ರಿಸಿಪಿಯಾಗಿ ಬರುತ್ತೆ ರೀ. ಒಂದು ಸಲ ಟ್ರೈ ಮಾಡಿ ನೋಡಿರಿ.
ಒಟ್ಟು ಸಾಫ್ಟಾಗಿ ಬಂದಿದ್ದೇ ಇಲ್ಲರಿ, ಫುಲ್ಲು ಕ್ರಿಸಿಪಿಯಾಗಿ ರೆಡಿ ಆಯ್ತು ರೀ. ನಾನು ಮಾಡಿಕೊಟ್ನ್ಯಾ ನನ್ನ ಮನ್ಯಾಗ ಪೂರ್ತಿ ನಾ ಮಾಡೋದೇ ಸ್ವಲ್ಪ ಎರಡು ಆಲೂಗಡ್ಡೆದು ಮಾತ್ರ ಮಾಡಿದ್ದೀನಿ ರೀ. ಈಗ ಒಂದು ಪ್ಲೇಟಿಗೆ ಹಾಕಿ ತೋರ್ಸಾತ್ತೀನಲ್ರಿ, ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ ರೀ. ನನ್ನ ಮಕ್ಳು ಇದನ್ನು ಸಪ್ಪನ್ ಚುರ್ಮರ್ಯಾಗ ಮಿಕ್ಸ್ ಮಾಡ್ಕೊಂಡು ತಿಂದರು ರೀ. ಅದು ಒಂಥರ ಟೇಸ್ಟ್ ಚಲೋನ ಆಗಿತ್ತು ರೀ. ನಾನು ಅವ್ರ ಜೊತೆಗೆ ಟೇಸ್ಟ್ ಮಾಡಿ ನೋಡಿದೇನೆ ರೀ, ಮಸ್ತಾಗಿ ಬರ್ತಾವೆ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.